ಮುರಳೀಧರ ಹೆಸರಿನ ಒಂದು ಊರಿತ್ತು ಅಲ್ಲಿ ಇಬ್ಬರು ಮಕ್ಕಳು ಸಾಹಿಲ್ ಮತ್ತೆ ಪ್ರಧುಳ್ ಒಬ್ಬ ವೃದ್ಧ ಬಾಬಾನ ಜೊತೆ ಕೂತಿದ್ರು ಆ ಬಾಬಾ ಒಂದು ಕತೆ ಹೇಳ್ತಾ ಇದ್ರು ಮುರಳೀಧರ ಊರಿಗೆ ಸೇರಿರೋ ಒಂದು ಸಮುದ್ರದಲ್ಲಿ ಒಂದು ರಹಸ್ಯವಾದ ಊರಿತ್ತು ಅದು ಆ ಮಹಾಸಮುದ್ರದ ಮಧ್ಯದಲ್ಲೇ ಇತ್ತು ಆ ಊರಲ್ಲಿ ನನ್ನ ಮತ್ತೆ ನಿಮ್ಮ ಹಾಗಿರೋ ಮನುಷ್ಯರು ವಾಸ ಮಾಡ್ತಾ ಇದ್ರು ಮತ್ತಲ್ಲಿನ ಮನೆಗಳು ಮೀನುಗಳಿಂದ ತಯಾರು ಮಾಡಿರುವಂತದ್ದು ಏನು ನಿಜವಾಗ್ಲೂ ಅಲ್ಲಿನ ಮನೆಗಳು ಮೀನುಗಳಿಂದ ತಯಾರು ಮಾಡಿರೋದಾ ತಯಾರಾಗಿರೋದು ಅಲ್ಲಿ ಕೂಡ ಇಲ್ಲಿನ ಹಾಗೆ ಮುಖ್ಯಸ್ಥರು ಮತ್ತೆ ಜಮೀನ್ದಾರರು ವಾಸ ಮಾಡ್ತಾರೆ ಎಲ್ಲ ಇರ್ತಾರೆ ನನಗೆ ನಿಮ್ ಮಾತಿನ ಮೇಲೆ ನಂಬಿಕೆ ಬರ್ತಾ ಇಲ್ಲ ತಾತ ಅಲ್ಲ ಸಮುದ್ರದ ಮಧ್ಯೆ ಊರಿರೋದಕ್ಕೆ ಇರೋದಕ್ಕೆ ಸಾಧ್ಯ ಇರುತ್ತಾ ಇದನ್ನ ನಾನು ಹೇಗೆ ಒಪ್ಕೊಳ್ಳಿ ಈ ಮಾತು ಖಂಡಿತವಾಗ್ಲು ನಿಜಾನೇ ಬೇಕಿದ್ರೆ ಹೋಗ್ಬಿಟ್ಟು ನೋಡ್ಕೋ ನಾವಲ್ಲಿಗೆ ಹೋಗ್ಬಹುದಾಗ್ಲೂ ಹೋಗ್ಬಹುದು ನಿಮ್ಮಲ್ಲಿ ಧೈರ್ಯ ಮತ್ತೆ ಇದ್ರೆ ಅಲ್ಲಿ ಖಂಡಿತವಾಗ್ಲು ಹೋಗ್ಬಹುದು ನಾನು ದೊಡ್ಡವನಾದ್ಮೇಲೆ ಖಂಡಿತವಾಗ್ಲೂ ಆ ಮೀನಿನೂರಿಗೆ ಹೋಗೇ ಹೋಗ್ತೀನಿ ನಿನಗೆ ಹೋಗ್ಬೇಕು ಅನ್ಸಿದ್ರೆ ಹೋಗ್ತಾ ಇರೋ ನಾನಂತೂ ಹೋಗಲ್ಲಪ್ಪ ಅದು ಸಮಯ ನಿರ್ಧಾರ ಮಾಡುತ್ತೆ ಯಾಕಂದ್ರೆ ನಾನು ಹೋದಾಗ ನೀನು ನನ್ನ ಜೊತೆ ಬರ್ಲೇಬೇಕಾಗುತ್ತೆ ಹದಿನೆಂಟು ವರ್ಷದ ನಂತರ ಸಾಹಿಲ್ ಒಂದು ದಿನ ಪ್ರಧುಮ್ನ ಸಮುದ್ರದ ಹತ್ರ ಕರೀತಾನೆ ಮತ್ತೆ ಒಂದು ದೋಣಿನ ಕೂಡ ತಯಾರು ಮಾಡಿರ್ತಾನೆ ಪ್ರಧುಮ್ ಸಾಹಿಲ್ ಅಲ್ಲಿಗೆ ಕರೆತಾ ಅಂತ ಅವನಲ್ಲಿಗೆ ಬರ್ತಾನೆ ಏನಾಯ್ತು ಸಾಹಿಲ್ ಇವತ್ ನನ್ನ ಇಲ್ಲಿ ಕರೆದಿದ್ದು ನಿನ್ಗ ಕತೆ ನೆನಪಿದ್ಯಾ ಯಾವ ಕತೆ ಅಯ್ಯೋ ಅದೇ ವಯಸ್ಸ ತಾತ ನಮ್ಗೆ ಚಿಕ್ಕ ವಯಸ್ಸಲ್ಲಿ ಕತೆ ಹೇಳ್ತಾ ಇದ್ರಲ್ಲ ಅವ್ರು ಕಣೋ ಅವ್ರ ಕತೆ ಹೇಳಿದ್ರಲ್ಲ ಸಮುದ್ರದಲ್ಲಿ ಒಂದು ಊರಿದೆ ಅಂತ ಅಲ್ಲಿ ನಮ್ಮ ಹಾಗೆ ಮನುಷ್ಯರು ವಾಸ ಮಾಡ್ತಾರೆ ಅಂತ ಮತ್ತೆ ಅವ್ರಗಳ ಮನೆ ಮೀನ್ ತರ ಕಾಣಿಸುತ್ತಂತಲ್ಲ ಹ ನೆನ್ಪಾಯ್ತು ಒಂದು ನಿಮಿಷ ಆದ್ರೆ ಇದಕ್ಕಿದಾಗೆ ನಿನಗೆ ಆ ಕತೆ ಯಾಕೋ ನೆನ್ಪಾಯ್ತು ಮತ್ತೆ ಈ ದೋಣಿ ಯಾಕೆ ಇಲ್ಲಿದೆ ಈಗ ಸಾಹಿಲ್ ನೀನ್ ಏನ್ ಮಾಡ್ಬೇಕು ಅನ್ಕೊಂಡಿದ್ಯೋ ಹೇಳೋ ನಾನು ನಿನ್ಗೆ ಹೇಳಿಲ್ವಾ ದೊಡ್ಡ ಮೇಲೆ ನಾನು ಅಲ್ಲಿ ಹೋಗೇ ಹೋಗ್ತೀನಿ ಅಂತ ಮತ್ತೆ ನೀನು ನನ್ನ ಜೊತೆ ಬರಲೇಬೇಕಾಗುತ್ತೆ ಇಲ್ಲ ಕಣೋ ನಾನು ಬರಲ್ಲ ಅದು ಸುಳ್ಳು ಕತೆ ಕಣೋ ನೀನೀಗ ಬರ್ತಾ ಇದೀಯ ಅಷ್ಟೇ ನಮ್ಮ ಬೇಡ ದೋಣಿ ಪ್ರಥುಮ್ ಸಾಹಿಲ್ ನ ದೋಣಿ ಮೇಲೆ ಕುತ್ಕೋತಾನೆ ಮತ್ತೆ ಇಬ್ರು ಮಹಾಸಾಗರದಲ್ಲಿ ಮೀನಿನ ಊರನ್ನ ಹುಡ್ಕೋಕೆ ಅವರು ಮಹಾಸಾಗರದಲ್ಲಿ ತುಂಬಾ ದೂರ ಹೋಗೋಕೆ ಶುರು ಮಾಡ್ತಾರೆ ಎಷ್ಟು ದೂರ ಅಂದ್ರೆ ಎಷ್ಟೇ ದೂರ ಹೋದ್ರು ಒಂದು ಊರು ಕೂಡ ಕಾಣಿಸ್ಲಿಲ್ಲ ಇದ್ರಿಂದ ಹೆದ್ರಿ ಪ್ರಥುಮ್ ಕೇಳ್ತಾನೆ ಸಾಹಿಲ್ ನಾವು ಸ್ವಲ್ಪ ಜಾಸ್ತಿನೇ ಮುಂದೆ ಬಂದಿಲ್ವಾ ಎಲ್ಲೂ ದಡನೆ ಕಾಣಿಸ್ತಿಲ್ವಲ್ಲೋ ನಡಿ ವಾಪಸ್ ಹೋಗೋಣ ಆಗಲ್ಲ ಏನು ವಾಪಸ್ ಹೋಗೋದಕ್ಕಾಗಲ್ಲ ಯಾಕಂದ್ರೆ ದಾರಿ ಮರ್ತ ಹೋಗಿದೆ ಏನು ನಮ್ಮ ಹತ್ರ ಈಗ ಯಾವುದೇ ದಾರಿ ಉಳ್ದಿಲ್ಲ ಕಣ ನಾವ್ ಆ ಮೀನಿನೂರನ್ನ ಇಲ್ಲ ಇಲ್ಲಾಂದ್ರೆ ಸಾವು ನಮ್ಮನ್ನು ಹುಡ್ಕೊಂಡ್ ಬರುತ್ತೆ ನೀನ್ ಯಾಕೋ ಇಷ್ಟೊಂದು ನಗ್ತಾ ಇದೀಯಾ ನಿನ್ ಆಗ್ತಾ ಇಲ್ವಾ ಖಂಡಿತವಾಗ್ಲೂ ಇಲ್ಲ ಯಾಕಂದ್ರೆ ನಿನ್ನ ಮಾತೆ ನನ್ನ ಯಾವ ಪರಿಸ್ಥಿತಿಲಿ ಹಾಕೊಂಡಿದ್ದೀನಿ ಅಂದ್ರೆ ನಾವೇನಾದ್ರೂ ತಲುಪಿಲ್ಲ ಅಂದ್ರೆ ಪರಿಸ್ಥಿತಿಯಲ್ಲಿ ಇಬ್ರು ಜಯ ಅನ್ನೋದು ಸಿಗೋದು ಅಯ್ಯೋ ದೇವ್ರೆ ನೀವು ಸಾಹಿಲ್ ಮತ್ತೆ ಪ್ರಧು ದೋಣಿಯನ್ನ ಓಡಿಸ್ತಾ ಓಡಿಸ್ತಾ ಮಹಾಸಾಗರದ ಇನ್ನೂ ದೂರಕ್ಕೆ ಹೋಗ್ತಾರೆ ಅಚಾನಕ್ಕಾಗಿ ಸಾಹಿಲ್ಗೆ ಏನೋ ಕಾಣಿಸುತ್ತೆ ಪ್ರಧು ಪ್ರಧು ನಿನ್ಗೂ ಕಾಣಿಸ್ತಾ ಇದ್ಯಾ ನನಗೆ ಕಾಣಿಸ್ತಿರೋದು ಅಲ್ಲಿ ನೋಡು ಒಂದ್ ಜಾಗ ಇದೆ ಮೀನುಗಳಿದೆ ಏನು ಇದು ಅದೇ ಜಾಗ ಅಲ್ಲ ತಾನೆ ಆ ತಾತ ನಮ್ ಜಾಗ ಲೋ ಇದು ಅದೇ ಊರ್ ಕಣೋ ಇದು ಅದೇ ಮೀನಿನ ಊರು ಆ ಕತೆ ಸುಳ್ಳ ಆಗಿರ್ಲಿಲ್ಲ ಯಾಕಂದ್ರೆ ನಿಜ ನಮ್ ಕಣ್ಮುಂದೇನೆ ಇದೆ ಅಂತೂ ಇಂತೂ ನಾವು ಆ ಊರ್ನ ಹುಡುಕೇ ಬಿಟ್ವಿ ಪ್ರದೂಮ್ ಎಸ್ ಸಾಹಿಲ್ ಮತ್ತೆ ಪ್ರಧುಮ್ ಅರ್ಧ ಗಂಟೆ ನಂತರ ಅವರು ಆ ಊರ್ಗೆ ತಲುಪ್ತಾರೆ ಅವರು ಆ ಊರತ್ರ ಇಳಿತಿದ ಹಾಗೇನೆ ಶಿಲ್ಪಾ ಹೆಸರಿನ ಒಂದು ಹುಡುಕಿ ಅವರನ್ನ ನೋಡಿ ಅವ್ರ ಹತ್ರ ಬರ್ತಾಳೆ ಮತ್ತೆ ಹೇಳ್ತಾಳೆ ನೀವಿಬ್ರು ಯಾರು ಮತ್ತೆ ಇಲ್ಲೇನ್ ಮಾಡ್ತಿದ್ದೀರಿ ನಾವು ಈ ಊರಿನ ಬಗ್ಗೆ ಕೇಳಿದಿವಿ ಅದಕ್ಕೆ ಅದನ್ನ ಹುಡ್ಕೊಂಡು ಹುಡ್ಕೊಂಡು ಇಲ್ಲಿ ತರಗ ಬಂದ್ವಿ ಹೊರಗ್ನವರು ಇಲ್ಲಿಗೆ ಬರೋ ಹಾಗಿಲ್ಲ ಈ ಊರಲ್ಲಿ ಯಾರು ನಿಮ್ಗೆ ಸ್ವಾಗತ ಮಾಡುದಿಲ್ಲ ಕ್ಷಮಿಸ್ಬಿಡಿ ನಮ್ಗೆ ತಿನ್ನೋದಕ್ಕೆ ಕುಡಿಯೋಕೆ ಹೊರಟೋಗ್ಬಿಡ್ತೀವಿ ಸರಿ ಹಿಂದೆ ಹಿಂದೆನೆ ಬನ್ನಿ ಶಿಲ್ಪಾ ಸಾಹಿಲ್ ಮತ್ತೆ ಪ್ರಧುನ ಅವ್ರ ಮನೆ ಕರ್ಕೊಂಡು ಹೋಗ್ತಾಳೆ ಅದು ಮೀನಿನ ಆಕಾರದಲ್ಲಿ ಇರುತ್ತೆ ಅಯ್ಯೋ ಸಾಹಿಲ್ ಇದು ನಿಜವಾಗ್ಲೂ ಮೀನಿನ ಮನೆ ಕಣೋ ಇಲ್ಲಿ ಎಲ್ಲಾ ಮನೆಗಳು ಮೀನಿನ ದರನೆ ಇದೆ ಸರಿಯಾಗಿ ಹೇಳಿದೆ ಇಲ್ಲಿಗೆ ಬಂದು ನನ್ ಕನ್ಸು ನನ್ಸಾಗೋಯ್ತು ಅವರಿಬ್ರು ಶಿಲ್ಪಾ ಮನೆಯಲ್ಲಿ ಕೂತ್ಕೋತಾರೆ ಶಿಲ್ಪಾ ಅವರಿಗೆ ಊಟ ಮಾಡೋದಕ್ಕೆ ಊಟ ಮತ್ತೆ ಕುಡಿಯೋದಕ್ಕೆ ನೀರ್ ಕೊಡ್ತಾಳೆ ಎದ್ದಾಗ ಬರ್ತಾನೆ ಮತ್ತೆ ಶಿಲ್ಪಾಗೆ ಹೇಳ್ತಾನೆ ಇವರಿ ಅವ್ರೇನ ಬೇರೆ ಕಡೆಯಿಂದ ಬಂದಿರೋರು ಹಾ ಪ್ರಧು ನಿಧಾನಕ್ಕೆ ಸಾಹಿಲ್ಗೆ ಹೇಳ್ತಾನೆ ಇವನ್ ಪಕ್ಕ ನಮ್ನ ಸಾಯ್ಸಕ್ಕೆ ಬಂದಿರ್ತಾನೆ ಇದಕ್ಕೆಲ್ಲ ಕಾರಣ ನೀನೆ ಹೌದು ಕಣೋ ಏನು ಹಿಂಗ್ಸಿಗೆ ಹಾಕೊಂಡ್ಬಿಟ್ಟಿವಿ ಸಾಹಿಲ್ ಸುರೇಶ್ಗೆ ಹೇಳ್ತಾನೆ ಅಣ್ಣ ನಾವು ಬಗ್ಗೆ ಹೋಗ್ತಿವಿ ಆಚೆ ಹೇಳೋದಿಲ್ಲ ಓ ಅಣ ನಿಜವಾಗ್ಲು ಮೇಲೆ ಕಾಲು ಕೂಡ ಇಡಲ್ಲ ನಾವು ದಯವಿಟ್ಟು ನಮ್ನ ಕ್ಷಮಿಸ್ಬಿಡಿ ಏನು ನಿಮ್ಮಿಬ್ರಿಗೂ ನಾನು ಗೂಂಡ ತರ ಕಾಣಿಸ್ತಾ ಇದೀನ ಅದೇನಂದ್ರೆ ನಮ್ಗೆ ನಿಮ್ಮಿಂದ ಸಹಾಯ ಆಗ್ಬೇಕು ಈ ಊರನ್ನ ಕಾಪಾಡೋದಕ್ಕೆ ಯಾರಿಂದ ನಮ್ಮ ಪ್ರಧಾನರಿಂದ ಒಂದು ತಿಂಗಳ ಹಿಂದಿನ ಮಾತಿದು ಒಂದು ತಿಂಗಳ ಹಿಂದೆ ನಮ್ಮ ಊರಲ್ಲಿ ಪ್ರಧಾನರನ್ನ ಆಯ್ಕೆ ಮಾಡಿದ್ವಿ ಹೊಸ ಪ್ರಧಾನರಿಗೆ ಜಾದುವಿನ ಮುತ್ತಿನ ಮಾಲೆನ ಹಾಕಿದ್ವಿ ಅದನ್ನ ಹಾಕಿದ್ಮೇಲೆ ಪ್ರಧಾನರಿಗೆ ವಿಶೇಷವಾದ ಜಾದುವಿನ ಶಕ್ತಿ ಸಿಗುತ್ತೆ ಕಾರಣದಿಂದ ಊರ್ನವರು ಪ್ರಧಾನರ ಮಾತು ಕೇಳಲಿಲ್ಲ ಅಂದ್ರೆ ಅದರಿಂದ ಜನರ ನಿಯಂತ್ರಣ ತಗೊಳ್ತಾರೆ ನಮ್ಮ ಊರಿನಲ್ಲಿ ಜಾದುವಿನ ಕನ್ನಡಿ ಕೂಡ ಇದೆ ಅದು ನಮ್ಮ ಪ್ರಪಂಚಕ್ಕೆ ಮತ್ತೆ ಹೊರಗಿನ ಪ್ರಪಂಚಕ್ಕೆ ಒಂದು ಸೇತುವೆ ಆಗಿದೆ ಪ್ರಧಾನರು ತಮ್ಮ ಶಕ್ತಿಯನ್ನ ಬಳಸಿ ಆ ಕನ್ನಡಿನ ತಮ್ಮ ಮನೆಯೊಳಗಡೆ ಇಟ್ಕೊಂಡಿದ್ದಾರೆ ನಾನು ಹೊರಗಡೆ ಪ್ರಪಂಚಕ್ಕೂ ನನ್ನ ಶಕ್ತಿ ಏನು ಅಂತ ತೋರಿಸ್ತೇನೆ ಈ ಊರಲ್ಲಿ ಸುಲಭವಾಗಿ ಸಿಗೋ ಮುತ್ತಿಂದ ನಾನು ಹೊರಗಡೆ ಪ್ರಪಂಚಕ್ ಮಾರಿ ಚೆನ್ನಾಗಿ ದುಡ್ಡು ಮಾಡ್ಕೋತೀನಿ ಮತ್ತೆ ನನ್ನ ಜಾದುವಿನ ಶಕ್ತಿಯನ್ನ ಬಳಸಿ ಊರ್ನವ್ರಿಗೆ ಮುತ್ತನ್ನ ಆರಿಸೋದಕ್ಕೆ ಹೇಳ್ತೇನೆ ಪ್ರಧಾನರು ಇಂತ ದುರಾಸೆ ವ್ಯಕ್ತಿ ಆಗ್ತಾರೆ ಅಂತ ನಾನ್ ಯಾವತ್ತೂ ಅನ್ಕೊಂಡು ಇರ್ಲಿಲ್ಲ ನಮ್ಮ ಊರಿನ ಮುತ್ತಿನಲ್ಲಿ ಶಕ್ತಿ ಇರುತ್ತೆ ಆದ್ರೆ ಅದ್ರ ಜೊತೆ ಯಾರಾದ್ರೂ ತಪ್ಪಾಗಿ ನೋಡ್ಕೊಂಡ್ರೆ ಅದ್ರಿಂದ ಆಗೋ ಸಮಸ್ಯೆ ಇಡೀ ಊರ್ಗೆ ತಲುಪುತ್ತೆ ಇದ್ರಲ್ಲಿ ನಾವು ನಿಮ್ಗೆ ಹೇಗೆ ಸಹಾಯ ಮಾಡಕ್ಕಾಗುತ್ತೆ ಯಾಕಂದ್ರೆ ನೀವು ಈ ಅಲ್ವಲ್ಲ ಪ್ರಧಾನ ಶಕ್ತಿಯ ಪರಿಣಾಮ ನಿಮ್ ಮೇಲ್ ಬೀರಲ್ಲ ಓ ಅರ್ಥ ಆಯ್ತು ಖಂಡಿತವಾಗ್ಲು ಅರ್ಥ ಆಯ್ತು ನಿಮ್ ಪ್ರಕಾರ ನಾವು ಆ ಹೊರಗಡೆ ಪ್ರಪಂಚಕ್ಕೆ ಸೇತುವಾಗಿರೋ ಕನ್ನಡಿನ ಹೇಗಾದ್ರೂ ಮಾಡಿ ಪ್ರಧಾನರಿಂದ ಕಳ್ತನ ಮಾಡ್ಬೇಕು ಅದೇ ತಾನೇ ಆಗ ಅವನು ತನ್ನ ಮುತ್ತುಗಳ ಶಕ್ತಿಯನ್ನ ಬಳಸಿ ಕನ್ನಡಿನ ವಾಪಸ್ ತಗೋತಾನೆ ನಾವ್ ಮೊದ್ಲು ಅವ್ನ ಕತ್ತಲ್ಲಿರೋ ಮಾಲೆನ ಹೇಗಾದ್ರೂ ಕಳ್ತನ ಮಾಡ್ಬೇಕು ನಿಮ್ ಮಾತು ಸರಿ ಇದೆ ನಾವು ಆದ್ರೆ ತುಂಬಾ ದುರಾಸೆ ಇದೆ ನೀವ್ ತಲೆ ಬಿಟ್ಬಿಡಿ ಸುರೇಶ್ ಮತ್ತೆ ಶಿಲ್ಪಾ ಇಬ್ರು ಪ್ರಧಾನರ ಮನೆ ಹತ್ರ ತಲುಪ್ತಾರೆ ಮತ್ತೆ ಪ್ರಧಾನರನ್ನ ಜೋರಾಗಿ ಕೂಗ್ತಾರೆ ಪ್ರಧಾನರು ಅವ್ರು ಕೂಗೋದನ್ನ ಕೇಳಿಸ್ಕೊಂಡು ಹೇಳ್ತಾನೆ ಅದಪ್ಪ ಇದು ಬೆಳಿಗ್ಗೆ ಬೆಳಿಗ್ಗೆನೆ ಮನೆ ಮುಂದೆ ಬಂದು ಕಿರ್ಚಾಡ್ತಾ ಇರೋದು ಹೋಗ್ಬಿಟ್ಟು ನೋಡ್ತೀನಿ ಪ್ರಧಾನರು ಮನೆಯಿಂದ ಹೊರಗ್ ಬರ್ತಾರೆ ಓಹೋ ನೀವಿಬ್ರ ಅಣ್ಣ ತಂಗಿ ಏನ್ ಸಮಾಚಾರ ಬೆಳಿಗ್ಗೆ ಬೆಳಿಗ್ಗೆ ನಮ್ಮ ಮನೆ ಮುಂದೆ ಬಂದು ಯಾಕೆ ಕಿರ್ಚಾಡ್ತಾ ಇದ್ದೀರಾ ಪ್ರಧಾನ ರೇ ಊರಲ್ಲಿರೋ ಮುತ್ತುಗಳನ್ನ ಬೇರೆ ಊರಿಗೆ ಮಾರ್ಬೇಡಿ ಅದು ನಮ್ಮ ಊರ್ಗೆ ಒಳ್ಳೇದಲ್ಲ ನಮ್ಮ ಊರಲ್ಲಿರೋ ಅಮೂಲ್ಯವಾದ ಮುತ್ತುಗಳು ಹೊರಗಿನ ಪ್ರಪಂಚದಿಂದ ಸುರಕ್ಷಿತವಾಗಿದೆ ಹೋಗ್ತಾ ಇರಿ ಇಲ್ಲಿಂದ ಇಲ್ಲ ಅಂದ್ರೆ ಎಂತ ಪಾಠ ಕಲಿಸ್ತೀನಿ ಅಂದ್ರೆ ನೀವಿಬ್ರು ಪ್ರಜ್ಞಾ ತಪ್ಪ ಹೋಗ್ಬಿಡ್ಬೇಕು ಗೊತ್ತು ತಾನೆ ನನ್ನ ಹತ್ರ ಜಾದುವಿನ ಮೂತಿನ ಮಾಲೆ ಇದೆ ಅಂತ ಪ್ರಧಾನ ರೀ ಇದು ತಪ್ಪು ಸಾಹಿಲ್ ಮತ್ತೆ ಪ್ರಧುಮ್ ಗೊತ್ತಾಗದ ಹಾಗೆ ಪ್ರಧಾನರ ಮನೆಗೆ ಬರ್ತಾರೆ ಸುರೇಶ್ ಮತ್ತೆ ಶಿಲ್ಪಾ ಅಲ್ಲಿ ಕೇವಲ ಪ್ರಧಾನರ ಗಮನ ಸೆಳೆಯೋದಕ್ಕೆ ಬಂದಿರ್ತಾರೆ ಪ್ರಧಾನರು ಇನ್ನೊಂದ್ ಕಡೆ ಅವರ ಕೈಯನ್ನ ಚಾಚ್ತಾರೆ ಮತ್ತೆ ಶಿಲ್ಪಾ ಮತ್ತೆ ಸುರೇಶ್ಗೆ ಹೇಳ್ತಾರೆ ನೀವಿಬ್ರು ಈಗಿಂದ ಮೂರ್ತಿಗಳ ಹಾಗೆ ಬದಲಾಗಿ ಪ್ರಧಾನರು ಹೀಗೆ ಹೇಳ್ತಿದ್ದ ಹಾಗೇನೆ ಇಬ್ರು ಒಂದೇ ಕಡೆ ಕಂಬದ ಹಾಗೆ ನೀತಾರೆ ಮತ್ತೊಂದ್ ಕಡೆ ಸಾಹಿಲ್ ಮತ್ತೆ ಪ್ರಧುಮ್ ಆ ಕನ್ನಡಿಯನ್ನ ಹುಡುಕ್ತಾ ಇರ್ತಾರೆ ಅಯ್ಯೋ ಪ್ರಧಾನರು ಆ ಕನ್ನಡಿನ ಎಲ್ಲಿಟ್ಟಿರ್ಬೋದು ಕೆಲಸ ಮಾಡಲ್ಲ ಅನ್ಸುತ್ತೆ ಒಂದ್ ವೇಳೆ ಕೆಲಸ ಮಾಡ್ಬಿಟ್ರೆ ಮತ್ತೆ ಕೆಲಸ ಮಾಡಿಲ್ಲ ಅಂದ್ರೆ ಸಾಹಿನ್ ಮತ್ತೆ ಪ್ರಧುಮ್ ಪ್ರಧಾನರ ಮನೆಯಲ್ಲಿ ಜಗಳ ಮಾಡೋದಕ್ಕೆ ಶುರು ಮಾಡ್ತಾರೆ ಅಷ್ಟರಲ್ಲಿ ಪ್ರಧಾನರು ಅವರ ಮಾತನ್ನ ಕೇಳಿ ಒಳಗಡೆ ಬರ್ತಾರೆ ಯಾರಿದ್ದೀರಾ ಒಳಗಡೆ ಹೊರಗಡೆ ಬನ್ನಿ ಇಲ್ಲ ಅಂದ್ರೆ ಕಾಂಬುಗಳನ್ನ ಮಾಡ್ಬಿಡ್ತೀನಿ ಸಾಹಿಲ್ ಪ್ರಧಾನರ ಕೋಣೆಗೆ ಓಡಿ ಹೋಗ್ತಾನೆ ಆಗ ಪ್ರಧಾನ ಒಳಗಡೆ ಬಂದು ಸಾಹಿಲ್ ನ ನೋಡ್ತಾನೆ ಮತ್ತೆ ಹೇಳ್ತಾನೆ ನೀನು ನೀನ್ ಯಾರು ಪಕ್ಕ ನೀನ್ ನನ್ ಜಾದುವಿನ ಕನ್ನಡಿನ ಕಳ್ತನ ಮಾಡಕ್ ಬಂದಿರೋದು ಇಲ್ಲ ಇಲ್ಲ ಖಂಡಿತವಾಗ್ಲೂ ಇಲ್ಲ ನಾನು ಮತ್ತೆ ನನ್ನ ಗೆಳೆಯ ನಿನ್ನ ಗೆಳೆಯನ ಇಲ್ಲಿ ಒಬ್ನೇ ನಿಂತಿದ್ಯಲ್ಲ ಪ್ರಧುಮ್ ಆ ಕಡೆ ಈ ಕಡೆ ನೋಡ್ತಾನೆ ಅವನ್ಗೆ ಸಾಹಿಲ್ ಅಲ್ಲೆಲ್ಲೂ ಕಾಣಿಸೋದಿಲ್ಲ ಮಸ್ಕಾರ ನನ್ನ ಒಪ್ನೇ ಬಿಟ್ಟು ಓಡ ಅವನು ನಾನು ಸುಮ್ನೆ ಬಿಡಲ್ಲ ತಯಾರಾಗೋ ಕಂಬ ಹಾಗೆ ಬದಲಾಗೋದಕ್ಕೆ ಪ್ರಥಮವನಣ್ಣ ಕಣ್ಣನ್ನ ಮುಚ್ಚುತ್ತಾನೆ ಮತ್ತೆ ಪ್ರಧಾನ ಪ್ರಥಮ್ಗೆ ಹೇಳ್ತಾನೆ ನನ್ನ ಮುದ್ದಿನ ಮಾಲೆ توڑಸುವಿನ ಶಕ್ತಿನ ಮತ್ತೆ ಇವನ ಕಂಬವಾಗಿ ಬದಲು ಮಾಡು ಆದ್ರೆ ಪ್ರಥಮ್ಗೆ ಅವನ ಶಕ್ತಿ ಏನು ತಾಗೋದೇ ಇಲ್ಲ ಮತ್ತೆ ಹಿಂದಿನಿಂದ ಸಾಹಿಲ್ ನಿಧಾನಕ್ಕೆ ಬಂದು ಪ್ರಧಾನರ ಕುತ್ತಿಗೆಯಿಂದ ಅವ್ನ ಮುತ್ತಿನ ಸರವನ್ನ ಹಿಡ್ಕೊಂಡು ಅವನ್ ಕತ್ತಿನಿಂದ ಕಿತ್ಕೊಂಡ್ ಬಿಡ್ತಾನೆ ಯಾವಾಗ ಆ ಮುತ್ತಿನ ಸರ ಅವನ ಕತ್ತಿಯಿಂದ ಹೊರಗ್ ಬಂತೋ ಸುರೇಶ್ ಮತ್ತೆ ಶಿಲ್ಪ ಸರಿ ಹೋಗ್ಬಿಡ್ತಾರೆ ಮತ್ತೆ ಒಳಗ್ ಬರ್ತಾರೆ ಸುರೇಶ್ ಬೇಗ ಆ ಮಾಲೆಯನ್ನ ಅವನ್ ಕೊರಳಿಗೆ ಹಾಕುತ್ತಾನೆ ಆ ಮಾಲೆ ನಂದು ನನಗೆ ವಾಪಸ್ ಕೊಡು ಇನ್ ಮುಂದೆ ಮುತ್ತಿನ ಮಾಲೆಗಳನ್ನ ನಾನ್ ನೋಡೋ ರೀತಿಲಿ ಉಪಯೋಗಿಸ್ತೇನೆ ಸುರೇಶ್ ಹೀಗೆ ಹೇಳ್ತಿದ ಹಾಗೇನೆ ಪ್ರಧಾನ ಒಂದು ಕಂಬದ ಹಾಗೆ ಒಂದೇ ಜಾಗದಲ್ಲಿ ಅಲ್ಲ ಆಡದೆ ನಿಮ್ಕೊಂಡ್ಬಿಡ್ತಾನೆ ಮತ್ತೆ ಮಾರನೇ ದಿನ ಊರಿನವರು ಸುರೇಶ್ ನ ಪ್ರಧಾನರನ್ನಾಗಿ ಮಾಡ್ತಾರೆ ಆ ಕನ್ನಡಿ ಕೂಡ ಸುರೇಶ್ ಗೆ ಸಿಗುತ್ತೆ ಸುರೇಶ್ ಮತ್ತೆ ಊರಿನವ್ರು ಒಂದ್ ಕಡೆ ಸೇರ್ತಾರೆ ಎಲ್ಲಿ ಅಂದ್ರೆ ಸಾಹಿಲ್ ಮತ್ತೆ ಪ್ರಧುಮ್ನ ದೋಣಿ ಹತ್ರ ತುಂಬಾ ತುಂಬಾ ಧನ್ಯವಾದಗಳು ಮತ್ತೆ ನನ್ನ ಕರ್ತವ್ಯ ಕರ್ತವ್ಯವಾಗಿತ್ತು ಸುರೇಶ್ ಮತ್ತೆ ಮತ್ತೆ ಕೂಡ ನೀವಿಬ್ರು ಈ ಕನ್ನಡಿ ಒಳಗೆ ಹೋದ್ರೆ ಸೀದಾ ನಿಮ್ಮ ಊರಿಗೆ ತಲುಪಬಹುದು ಸಾಹಿಲ್ ಮತ್ತೆ ಪ್ರಧುಮ್ ಇಬ್ರು ಆ ಕನ್ನಡಿ ಒಳಗೆ ಹೋಗ್ತಾರೆ ಮತ್ತೆ ಸೀತಾ ಅವ್ರ ಊರಿಗೆ ತಲುಪ್ತಾರೆ ಮತ್ತೆ ಎಲ್ರಿಗೂ ಈ ಕಥೆಯನ್ನ ಹೇಳ್ತಾರೆ